ನಮಸ್ಕಾರ ರೀ ಸೌಕಾರ.
ನಮಸ್ಕಾರ.
ಯಾವಾಗ ಬಂದಿರಿ?
ನಿನ್ನೆ ಇವತ್ತು ಬೆಳಗ್ಗೆ ಬಂದೀವಿ ನಾವು.
ಬೆಳಗ್ಗೆ ಬಂದಿರಿ?
ಬೆಳಗ್ಗೆ.
ಹಾಂ ಹಾಂ. ಈಗ ಮೊದಲು ಈಗ 3 ವರ್ಷದಿಂದ ಒಯ್ದಿರಲ್ಲ, ಏನೇನು ಬಿತ್ತೀರಿ ಇದ್ರೊಳಗೆ?
ಹ್ಞೂ ರೀ.
ಬರೀ ಭತ್ತ ಅಷ್ಟೇ ಬಿತ್ತೀರಿ?
ಬರೀ ಭತ್ತ ಓನ್ಲಿ.
ಭತ್ತಕ್ಕಂತ ಸ್ಪೆಷಲ್ ಮಾಡಿಸಿರಿ?
ಭತ್ತಕ್ಕಂತ ಸ್ಪೆಷಲ್ ಮಾಡಿಸಿ.
ಹಾಂ ಹಾಂ. ಈಗ ಅದು ಫಸ್ಟ್ ಟೈಮ್ ಎಷ್ಟು ಬಿತ್ತಿದ್ರಿ?
ಫಸ್ಟ್ ಟೈಮು 150 ಎಕರೆ ಬಿತ್ತೀವಿ ರೀ.
150. ನಂತರ ಎರಡನೇ ವರ್ಷ
150 ಎಕರೆ. ಎರಡನೇ ವರ್ಷ 100 ಎಕರೆ ಬಿತ್ತೀವಿ ರೀ.
100 ಎಕರೆ.
ಹ್ಞೂ.
ಹಾಂ ಹಾಂ. ಈಗ ನೀವು ಮೊದಲೆಲ್ಲ ಹೆಂಗೆ ಏನು ಮಾಡ್ತಿದ್ರಿ? ನಾಟಿ ನಾಟಿ ಮಾಡಿಸ್ತಿದ್ರಿ?
ಮೊದಲು ನಾಟಿ ಮಾಡ್ತಿದ್ವಿ ರೀ. ನಾಟಿ ಮಾಡ್ತಿದ್ದೆ ರೀ.
ಹಾಂ
ಆ ನಾಟಿಗೆ ಲೇಬರ್ ಚಾರ್ಜು ಅವೆಲ್ಲ ಜಾಸ್ತಿ ಆಗ್ತಿತ್ತು.
ಹಾಂ ಹಾಂ
ಹಂಗಾಗಿ ಇದು ಬಿತ್ತ ಕೂರಿಗೆ ಒಯ್ದ್ರೆ ಕಡಿಮೆ ಖರ್ಚಾಗತ್ತಂತಂದು ಮಾಡೀವಿ ರೀ.
ಹಾಂ ಹಾಂ ಹಾಂ. ಈಗ ಮೊದಲು ಒಯ್ದಿದ್ರಲ್ಲ, ಮತ್ತೊಂದು ಯಾಕೆ ತೊಗೋಬೇಕಂತ ವಿಚಾರ ಮಾಡಿದ್ರಿ?
ಹ್ಞೂ. ಸ್ವಲ್ಪ ಖರ್ಚು ಜಾಸ್ತಿ ಎಲ್ಲರಿಗೆ ಪಬ್ಲಿಕ್ ಆಗ್ಯದಲ್ಲ, ಹಂಗಾಗಿ
ಹಾಂ, ಈಗ ಒಂದಾಗ ಕೂರ್ಗಿಯಿಂದ ಬಿತ್ತಬೋದಾಗಿತ್ತಲ್ರಿ?
ಒಂದೇ ಕೂರಿಗಿಂದ ಹೆಂಗೆ ಬೇಕು ದೇವದುರ್ಗ ಮತ್ತು ಹಾಂ ದೇವದುರ್ಗದ ಮಂದಿ ಬಂದಾರ.
ಹಾಂ ಹಾಂ. ಬೇಡಿಕೆ ಭಾಳ ಇದೆ ರೀ.
ಆ ಕಡೆ ನಮ್ಮ ರಾಯಚೂರು ಚಿಗದಿನ್ನಿ, ಆ ಕಡೆ ಜಂಗ್ರಳ್ಳಿ ಬಾಡಿಗೆ ಹೊಡ್ಯಾಕ.
ಹಾಂ ಹಾಂ. ಹ್ಞೂ ಹ್ಞೂ. ಬಾಡಿಗೆ ಎಲ್ಲ ಹೌದ್ರಿ?
ಹ್ಞೂ.
ಹಾಂ ಹಾಂ ಹಾಂ. ಇವ್ರದ್ದು ಪರಿಚಯ ಆಗಲಿಲ್ಲ.
ನಮ್ಮದು ರಾಯಚೂರು ಡಿಸ್ಟಿಕ್, ದೇವದುರ್ಗ ತಾಲೂಕು ಸರ್.
ಹಾಂ ಹಾಂ. ನೀವು
ಹೋದ ವರ್ಷ ನಮ್ಮ ಊರಿಗೆ ಇವ್ರದ್ದು ಕೂರಿಗೆ ಬಂದಿತ್ತು ರೀ ಬಿತ್ತಕ್ಕೆ.
ಹಾಂ ಹಾಂ.
ಆ ಕೂರಿಗೆ ನೋಡ್ಕೊಂಡ್ ನಾವು ಇದೇ ಥರ ಕೂರಿಗೆ ಒಯ್ಬೇಕಂತೇಳಿ ಬಂದಿದ್ದೀವಿ ರೀ.
ಹೌದಾ?
ಹಾಂ.
ಈಗ ಹೋದ ವರ್ಷ ಒಯ್ದಿರಿ? ಹೋದ ವರ್ಷ.
ಹೋದ ವರ್ಷ ಇವರು ಅಮರೇಶ್ ಸಾವ್ಕಾರ್ ಸರ್ ಕೂರಿಗೆ ಕಟ್ಕಳಿಸಿದ್ರು ರೀ ನಮ್ಮೂರಿಗೆ, ಯರಗುಡ್ಡ ಅಂತೇಳಿ ಗ್ರಾಮ ರೀ.
ಹಾಂ ಹಾಂ. ಯರ್ಗುಡ್ಡಕ್ಕೆ. ಹಾಂ.
ಹಾಂ, ಅಲ್ಲಿ ನೋಡಿದ್ವಲ್ಲ, ಈಗ ನಾವು ಹೊಸ್ದಾಗಿ ಒಂದು ಮಾಡ್ಬೇಕಂತೇಳಿ ಇಲ್ಲಿಗೆ ಬಂದಿದ್ದೀವಿ ಸರ್.
ರಾಯಚೂರು ಡಿಸ್ಟಿಕಾ ನಿಮ್ಮದು?
ರಾಯಚೂರು ಡಿಸ್ಟಿಕ್ ರೀ.
ಹಾಂ. ಇವರು ಚಿಕ್ಕದಿನ್ನಿ ಅಲ್ರಿ ಸೌಕರ್ ನಿಮ್ದು?
ಚಿಕ್ಕದಿನ್ನಿ ನಮ್ಮದು,
ಹಾಂ ಹಾಂ
ಹಾಂ, ಚೆಕ್.
ಮಸ್ಕಿ ತಾಲೂಕು.
ಹಾಂ ಹಾಂ. ಈಗ ಕೂರ್ಗಿ ಇದು ನಿಮ್ದನಾ?
ಹಾಂ, ಇದು ನಮ್ಮದೇ ಸರ್.
ಹಾಂ ಹಾಂ.
ಸರಿ ಸರಿ. ಈಗ ಅಲ್ಲಿ ನೀವು ಇದು ತೊಗೋಬೇಕಂತಂದ್ರೆ ಅದು ಈಗ ಮೊದ್ಲು ಬಿತ್ತಿದ್ರಲ್ಲ ಅಥವಾ ನಾಟಿ
ಇಳುವರಿ ಚೆನ್ನ.
ನಾಟಿ
ಮಾಡ್ತಿದ್ರಿ, ಅದಕ್ಕೇನ್ರ ಡಿಫ್ರೆನ್ಸ್ ಅನ್ಸದೇನ್ರಿ? ಇದ ಒಯ್ಬೇಕಂತ ಯಾಕೆ ವಿಚಾರ ಮಾಡಿದ್ರಿ?
ಇದಕ್ಕೂ ಖರ್ಚು ಕಡಿಮೆ ಆಗುತ್ತೆ ರೀ ಬಿತ್ತೋದ್ರಿಂದ.
ಹೌದ್ರಿ.
ಹಾಂ, ಬಿತ್ತೋದ್ರಿಂದ ಖರ್ಚು ಕಡಿಮೆ ಆಗುತ್ತೆ.
ಈಗ ನಾಟಿ ಮಾಡೋದೆಲ್ಲ ಚಲೋ ಇಳುವರಿ ಬರ್ತಂತಾರಲ್ಲ,
ಇಳುವರಿ ಕಡಿಮೆ ಬರುತ್ತೆ ರೀ, ಆದ್ರೆ ಹಚ್ಚೋದ್ರಿಂದ ಎಕ್ರೆಗೆ 10,000 ರೂಪಾಯಿ ಖರ್ಚು ಹೆಚ್ಚಿಗೆ ಆಗುತ್ತೆ ರೀ. ಅದಕ್ಕೆ
ಹಚ್ಚೋದು ಜಾಸ್ತಿ ಆಗತ್ತೆ ರೀ ಖರ್ಚು, ಇದರಿಂದ ಕಡಿಮೆ ಆಗತ್ತೆ.
ಜಾಸ್ತಿ ಆಗುತ್ತೆ ರೀ ಅದಕ್ಕೆ. ಇದರಿಂದ ಕಡಿಮೆ ಆಗುತ್ತೆ ರೀ.
ಹೌದ್ರಿ. ಒಂದ್ ಎಕರೆಗೆ ಎಷ್ಟು ಖರ್ಚು ಕಡಿಮೆ ಆಗ್ತದ್ರಿ?
ಒಂದು ಎಕ್ರೆಗೆ ಅಂತಂದ್ರೆ ಸರ್, ಇದು ಗಾಡಿಗೆ ಬಂತು, ಗಾಡಿಗೊಂದು 4,500 ರೀ, ಹಚ್ಚೋಕೆ ಒಂದು 4,500, 9,000 ಆಗುತ್ತೆ ರೀ.
ಹಾ,
ಇದು ಬಿತ್ಕೊಂಬಿಟ್ರೆ 1,000 ರೂಪಾಯಿದೊಳಗೆ ಒಂದು ಎಕ್ರೆ ಬಿತ್ಕೊಂಬಿಡ್ತೀವಿ ರೀ.
ಟೋಟಲ್ 1,000 ರೂಪಾಯಿದಾಗ ಇದಾಗತ್ರಿ ಒಂದ್ ಎಕರೆಕ.
ಆ 1,000 ರೂಪಾಯಿದಾಗ ಒಂದು ಎಕ್ರೆ ಬಿತ್ಕೊಂಬಿಡ್ತೀವಿ ರೀ.
ಎಕರೆಗೆ 1,000 ಆಗತ್ತ, ಅದಾದ್ರ 10,000 ಆಗತ್ರಿ.
ಅದು 10,000 ಆಗುತ್ತೆ ರೀ ಅದು.
ಹ್ಞೂ, ಹೆಚ್ಚು ಕಡಿಮೆ 10,000 ರೂಪಾಯಿ.
ಈಗ ಹಚ್ಚೋದ್ರು ಜಾಸ್ತಿ ಮಾಡಿಬಿಟ್ಟಾರೆ ರೀ.
ಈಗ ಅಂದ್ರೆ 9,000 ರೂಪಾಯಿ ಉಳಿತಾಯ ಒಂದ್ ಎಕರೆದಿಂದ, 8,000 ರಿಂದ 9,000 ಅನ್ಕೊಳ್ರಿ.
ಹಾಂ, 9,000 ರೂಪಾಯಿ ಉಳಿತಾಯ ಆಗುತ್ತೆ. ಈಗ ನಾವು ಅಗಿ ಮಡಿ ಹಾಕೋದನ್ನು ಬೀಜ ಕಡಿಮೆ ಹೋಗ್ತಾವೆ ರೀ.
ಹಾ, ಬೀಜ ಈಗ ಒಂದ್ ನಿಮಿಷ,
ನಾವು ಎಕ್ರೆಕ 25 ಕೆಜಿ ಹಾಕ್ಬೇಕಾಗ್ತದೆ ರೀ ನಾಟಿ ಮಾಡ್ಬೇಕಾದ್ರೆ.
ನೀವು ಹಂಗೆ ಹಾಕ್ಬೇಕಂದ್ರೆ 25 ಎಕರೆಕ 25 ಕೆಜಿ.
ಹಾಂ ಹಾಂ, ಎಕ್ರೆಗೆ 25 ಕೆಜಿ ಹಾಕ್ಬೇಕು.
ಹಾಂ ಹಾಂ. ಈಗ
ಆದರೆ ಇದು ಆ 8 ಕೆಜಿ 10 ಕೆಜಿ ಹಾಕಿದ್ರೆ ಸರಿ ಹೋಗುತ್ತೆ ರೀ.
ಅಂದ್ರ ಬೀಜನೂ ಉಳಿತಾಯ ಆಗತ್ತೆ ನಿಮ್ಗೆ.
ಬೀಜನೂ ಉಳಿತಾಯ ಆಗುತ್ತೆ ರೀ.
ಗೊಬ್ಬರ
ಗೊಬ್ಬರನೂ ಎಕ್ರೆಗೆ 3 ಚೀಲ ಹೋಗ್ತೈತೆ ರೀ ಹಚ್ಚಿದ್ದಾದ್ರೆ, ಇದು 2 ಚೀಲ ಹೋಗುತ್ತೆ ರೀ.
ಅಂದ್ರ ಗೊಬ್ಬರನೂ ಉಳಿತಾಯ ಆಗುತ್ತೆ.
ಹಾಂ, ಎಲ್ಲದರ ಗೊಬ್ಬರನೂ ಉಳಿತಾಯ ಆಗುತ್ತೆ ರೀ.
ಹಾಂ ಹಾಂ. ಟೈಮಿಂಗ್ ಈಗ ಹಚ್ಚಾಕ ಟೈಮಿಂಗು ಮತ್ತು ಇದು ಹೆಂಗ, ಒಂದ್ ದಿನಕ್ಕೆ ಎಷ್ಟು ಎಕರೆ ಬಿತ್ತಬೋದು?
ಇದು ಒಂದು 10 ದಿನ ಮೊದಲೇ ಬರುತ್ತೆ ರೀ.
ಎಷ್ಟು ಎಕರೆ
ಒಂದು ದಿವ್ಸಕ್ಕೆ 30 ಎಕರೆ ಬಿತ್ತಬೋದು.
30 ಎಕರೆ.
30 ಎಕರೆ.
ಈಗ ಹಸಿ ಒಳಗ ಇದು ಕೆಸರಿನೊಳಗೆ ಬಿತ್ತಿರಲ್ಲ?
ಕೆಸರಿನೊಳಗಾದ್ರೆ 20 ಎಕರೆ.
ಹೌದ್ರಿ.
ಹ್ಞೂ, ಕೆಸರಿನೊಳಗಾದ್ರೆ 20 ಎಕರೆ, ಒಣ ಬೇಸಾಯ
ಹ್ಞೂ ಹ್ಞೂ. ಒಣ ಒಣದೊಳಗ?
ಹಾಂ, 30 ಎಕರೆ ಹೋಗುತ್ತೆ.
30 ಎಕರೆ.
ಹಾಂ ಹಾಂ ಹಾಂ. ಈಗ ನಿಮ್ಮದು ಬಿತ್ತಿದ, ನೀವು ಬಿತ್ತಿದ ನಂತರ ಅದೆಲ್ಲ ನೋಡಿ ನೀವು ತಗೋಬೇಕಂತ ಇದು ಮಾಡಿರಿ.
ಹಾಂ, ನೋಡಿ, ಹೌದು ರೀ. ಹೋದ ವರ್ಷ ಬಂದು ಬಿತ್ತಿದ್ರಲ್ಲ, ಇಳುವರಿ ಚೆನ್ನಾಗಿ ಬಂತು ರೀ. ಎಕ್ರೆಗೆ 50-55ರ ತನಕ ಬಂತು.
ಒಂದ್ ಎಕರೆಗೆ ಎಷ್ಟು ಕೆಜಿ ಇದು ಎಷ್ಟು ಕ್ವಿಂಟಲ್ ಜಾಸ್ತಿ ಬಂದೈತೆ ಅಂತೀರಿ ನೀವು?
ಎಕ್ರೆಗೆ 10 ಕ್ವಿಂಟಲ್ ಜಾಸ್ತಿ ಬಂದಂಗೆ ಆಯ್ತು ರೀ.
ಹೌದ್ರಿ,
ಹ್ಞೂ, 10 ಚೀಲ ಜಾಸ್ತಿ ಬಂತು ರೀ.
10 ಕ್ವಿಂಟಲ್ ಎಕರೆಗೆ.
ಹ್ಞೂ ಹ್ಞೂ.
ಅಂದ್ರೆ ಇಳುವರಿನೂ ಜಾಸ್ತಿ ಬಂದದ, ಬೀಜದ ಖರ್ಚುನು ಕಡಿಮೆ ಆಗ್ಯದ, ಗೊಬ್ಬರನೂ ಒಂದ್ ಎಕರೆಗೆ ಒಂದ್ ಚೀಲ ಗೊಬ್ಬರನೂ ಉಳಿತಾಯ ಆಗ್ಯದ.
ಹಾಂ, ಇಳುವರಿನೂ ಜಾಸ್ತಿ ಬಂತು ರೀ. ಖರ್ಚುನು ಕಡಿಮೆ ಆಯ್ತು ರೀ. ಹಾಂ, ಕಡಿಮೆ ಆಯ್ತು ರೀ, ಉಳಿತಾಯ ಆಯ್ತು ರೀ.
ಆಮೇಲೆ ಈಗ ಸಾವ್ಕಾರ ಒಂದು ಇದ್ರೊಳಗೆ ಹೇಳಾಕ್ತಿದ್ರು, ಈಗ ನಾಟಿ ಮಾಡೋದಕ್ಕೂ ಇದಕ್ಕೂ ನಾಟಿ ಮಾಡಿದ್ರೆ ಅದು ಸ್ವಲ್ಪ ಸಡ್ಲ ಇರ್ತ, ಇದಾದ್ರೆ ಮಜಬೂತ್ ಗಟ್ಟಿಯಾಗಿರ್ತದ, ಅದಕ್ಕೆ ರೋಗ
ಇದು ಬಿತ್ತುವುದರಿಂದ ಭೂಮಿಯಲ್ಲಿ ಬೇರುಗಳು
ಹೇಳು.
ಆಮೇಲೆ ಇದು ಸಿಂಪಡಣೆ
ಸ್ವಲ್ಪ ಆಳವಾಗಿ ಬೀಳ್ತಾವೆ ರೀ.
ಇದು
ಮಾಡೋದು, ಕೀಟನಾಶಕವೆಲ್ಲ ಸಿಂಪಡಣೆ ಮಾಡೋದನ್ನು ಕಡಿಮೆ ಬರ್ತ.
ನಾಟಿ ಮಾಡೋದ್ರಿಂದ ಸ್ವಲ್ಪ ಭೂಮಿಗೆ ಬೇರು ಅದ್ರ ನಾಟ್ಯಾಗ ಬೇರು ಜಾಸ್ತಿ ಬರಲ್ಲ ರೀ.
ಇದು ನಾಟಿ ಇದು ಬಿತ್ತಿದ್ವಿ ಅಂತಂದ್ರೆ ಭೂಮಿಗೆ ಬೇರು ಜಾಸ್ತಿ ಹೋಗ್ತಾ, ಸ್ವಲ್ಪ ದಪ್ಪನ ಬರ್ತದೆ ಇದಕ್ಕೆ ಸೈಜು, ದೊಂಟು ದಪ್ಪ ಬರ್ತದೆ.
ಸ್ವಲ್ಪ ಮೇಲೆ. ಹಾಂ ಹಾಂ ಹಾಂ
ದಾಮಿ ಹೊಡ್ಯಲ್ಲ ಇದಕ್ಕೆ, ಮೇಲತ್ತು ದಾಮಿ ಹೊಡ್ಯಲ್ಲ, ಮೇಲತ್ತು ಮೂರು ನಾಲ್ಕು ಎಣ್ಣೆ ಹೊಡ್ಯೋದು, ಮೂರು ಎಲ್ಲ ಎರಡು ಎಣ್ಣೆ ಹೊಡಿಸ್ಕೊಂತಾರೆ ಇದಕ್ಕೆ.
ಹಾಂ ಹಾಂ ಹಾಂ
ಇಳುವರಿನ ಚೆನ್ನಾಗಿ ಬರುತ್ತೆ. ಪ್ರತಿಯೊಬ್ಬ ರೈತರಿಗೆ ಅನುಕೂಲ ಅದ ಇದ್ರಲ್ಲಿ ಸಹ.
ಹಾಂ ಹಾಂ
ಬಿತ್ತ ಹಚ್ಚೋದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಭಾಳ ಅದ ರೀ.
ಹಾಂ ಹಾಂ ಹಾಂ.
ಮಿನಿಮಮ್ ಅಂತಂದ್ರೆ ಒಂದು ಎಕ್ರೆಗೆ 17,000 ರೂಪಾಯಿ ಉಳಿತದೆ. ಇದು ಬಿತ್ತನೆ ಮಾಡಿದ್ರೆ 17,000 ರೂಪಾಯಿ ಉಳಿತದೆ.
ಎಕರೆಗೆ 17,000 ರೂಪಾಯಿ ಉಳಿತಾಯ ಅದು.
ಏ ಡಿಜಿಟ್ ಎಲ್ಲ ಗೊಬ್ರದ್ದು ಬಂತು, ಎಲ್ಲ ಸೈಡ್ ಡಿಜಿಟ್ ಬಂತಂದ್ರೆ
ಹಾಂ, ಲೇಬರ್ದು ಬಂತು, ಗಾಡಿದು
ಹಾಂ ಹಾಂ.
ಲೇಬರ್ ಬಂತು, ಎಲ್ಲ ನಮ್ಮ ಮನೆಗೆ ಬಂದು ಕೌಳಿ ಬೀಳೋಟಿಗೆ 17,000 ರೂಪಾಯಿ ಉಳಿತದೆ ಇದು
ಬಂತು,
ಹ್ಞೂ.
ಈ ಭತ್ತ ಈ ಕೂರಿಗ್ಲಿ ಸಹ. ಅದಕ್ಕಾಗಿ ಅಣ್ಣವ್ರು ಬಂದು ಗೌಡ್ರು ಬಂದು ಹೋದ ವರ್ಷ ಬಂದು ನಮ್ಮೂರಲ್ಲಿ ಬಿತ್ತಿ ಹೋಗಿದ್ರು.
ಬಿತ್ತು ಕೊಟ್ಟಿದ್ರು ರೀ. ಅದನ್ನು
ಹಾಂ,
ಅದು ನೋಡಿ
ನೋಡ್ಕೊಂಡ್ಗೇಸಿ.
ಅವರು ಬಿತ್ತು ಕೊಟ್ಟು ನೋಡಿದ ನಂತರ ನಿಮಗೆ ಖಾತ್ರಿಯಾಗಿ ಬಂದಿರಿ.
ಎಕರೆಗೆ 55 ಇಳುವರಿ ಬಂದದ್ದು ನೋಡಿ ಕೇಸಿ ನಂಬರ್ ತಗೊಂಡು ಅಣ್ಣವ್ರು ಇಲ್ಲಿ ಇದ್ದೀರ ಮಾಲಕರ ಜೊತೆ ಮಾತಾಡಿ ಅಣ್ಣವ್ರು ಬಂದು ಗೌಡ್ರು ಬಂದು
ಹಾಂ, ಖಾತ್ರಿ ಆಗಿ
ಹಾಂ.
ಹೇಳಿ ಇದನ್ನು ಮಾಡಿಸಿಕೊಟ್ಟಾರೆ.
ಹ್ಞೂ ಹ್ಞೂ.
ಇವತ್ತಾರು ಅವ್ರಿಗೆ ಒಯ್ಯೋ ಕೂರಿಗೆ ನಮಗೆ ಬಿಟ್ಟು ಕೊಟ್ಟಾರೆ.
ಹಾಂ, ಈಗ ಅವ್ರದ್ದು
ಅವರೇ
ಅವರೇ ಒಯ್ಯೋ
ಮಾಡಿಕೊಟ್ರು.
ಒಯ್ತಿದ್ರು ರೀ.
ಕೂರಿಗೆ ಅವರೇ ಆರ್ಡ್ರ್ ಮಾಡಿದ ಕೂರಿಗೆ ನೀವು ಒಯ್ಯಪ್ಪ, ನಾನು ಇನ್ನೊಂದು ದಿನ ಕುಂತು ಮಾಡ್ಸ್ಕೊಂಡು ಹೋಗ್ತೀನಿ ಅಂತೇಳಿ ಗೌಡ್ರು ನಮ್ಮ ಸಲಗ ಬಿಟ್ಟು ಕೊಟ್ಟಿಗೆ ಅವ್ರು ಇನ್ನೊಂದು ದಿನ ಕುಂತು ಹೋಯ್ತೀವಿ ಅಂತ ಹೇಳ್ಯಾರ ಮಾಲಕ.
ಹಾಂ. ಹ್ಞೂ. ಈಗ ಮೊದ್ಲಿಂತ್ರ ಅದು ನಾಟಿ ಮಾಡೋದೆಲ್ಲ ಬಂದ್ಬಿಟ್ಟದ್ರಿ.
ಹಾಂ
ಈಗ ನಿಮ್ಮ ಈಗ ಇವರಂತೂ ಸುಮಾರು 3 ವರ್ಷದಿಂದ ಉಪಯೋಗ ಮಾಡಾಕ್ತಾರ.
ಹಾಂ ರೀ,
ಈಗ ನೀವು ಹೋದ ವರ್ಷ ನೋಡೀನಿ,
ಹ್ಞೂ.
ಹೋದ ವರ್ಷ ಸರ್
ಅದು ಚೆನ್ನಾಗಿದೆ ಅಂತ ನೀವು ಬಂದಿರಿ. ಈಗ ರೈತರಿಗೆ ಈಗ ಇದ್ರ ಬಗ್ಗೆ ಈ ಬಿತ್ತನೆ ಕೂರ್ಗಿ ಬಗ್ಗೆ ಜಾಸ್ತಿ ಇದು ಇಲ್ಲ. ಈಗ ಮಾಡೋರಿಗೆ ಹೆಂಗೆ ನಿಮ್ಗೆ ಏನು ಅನಿಸ್ತಾ ಇದೆ ರೀ?
ಅನುಭವ ಇಲ್ಲ ರೀ. ಇದು ಮಾಡೋರಿಗೆ ಮುಂದೆ ಅನುಕೂಲ ಅದ.
ಏನು ಹೇಳ ಬಯಸ್ತೀರಿ ನೀವು ಅಂತ?
ಏಳು ಬಸಕ್ಕೆ ಮುಂದೆ ಯಾರೇ ಮಾಡಿದ್ರು ಈ ಕೂರಿಗಿಲಿ ಬಿತ್ತಿಗೆ ಲಾಭ ತಗೊಂತ ರೈತರು ಉಳಿತಾಯ ಆಗ್ತದೆ ಇದ್ರಲ್ಲಿ ಸಹ.
ಉಳಿತಾಯ ಆತು,
ಹಾಂ ಹಾಂ
ರೈತರು ಖರ್ಚು ಕಮ್ಮಿ ಅದ, ರೈತರು ಉಳಿತಾಯ ಆಗ್ತಾರೆ.
ಖರ್ಚು ಕಡಿಮೆ ಅದ,
4 ರೂಪಾಯಿ ಬಂಡವಾಳ ಸಿಗ್ತದೆ ಇದಕ್ಕೆ ಹಾಕಿದದು.
ಹಾಂ ಹಾಂ ಹಾಂ.
ಅದು ಆ ನಾಟಿ ಮಾಡಿದಾಗ ಸ್ವಲ್ಪ ಕಮ್ಮಿ ಸಿಗ್ತದೆ ಬಂಡವಾಳ. ಲೀಸಿಗೆ ಜಾಸ್ತಿ ಹೊಲಗಳು, ಲೀಸು ಜಾಸ್ತಿ ಅದ್ರಾಗ
ಹೌದು.
ಖರ್ಚು ಜಾಸ್ತಿ ಆಗಿಬಿಡುತ್ತೆ ರೀ.
ಖರ್ಚಾಗ್ಬಿಡ್ತದ್ರಿ, ಮಾರ್ಕೆಟ್ ಉಳಿಯಲ್ಲ ಅದ್ರಾಗ.
ಹಾಂ
ಇದು ಪ್ರತಿಯೊಂದು ರೈತನ ಇದನ್ನು ಬಿತ್ತಿಗೆ ಲಾಭನ ತಗೋಬೋದು ಇದ್ರಾಗ.
ಹಾಂ.
ಪ್ರತಿಯೊಂದು ರೈತರು ಅನುಕೂಲ ಅದ ರೀ ಇದು ಭತ್ತ ಬಿತ್ತರಿ.
ನಿಮ್ಮದು ಒಣ ಬೇಸಾಯದಾಗ ಒಣ ಇದ್ರೊಳಗೆ ಬಿತ್ತಿದ್ರು ಅಥವಾ ಹಸಿದ್ರಲ್ಲಿ ಬಿತ್ತಿದ್ರು?
ಹಾಂ, ಒಣ ಡ್ರೈ ರೀ.
ಒಣ ಬೇಸಾಯ ಡ್ರೈವ್
ಡ್ರೈಯಲ್ಲಿ.
ಹಾಂ, ಒಣ.
ಕುಂಟಿ ಟಿಲ್ಲರು ಹೊಡೆದು
ಡ್ರೈಯಲ್ಲಿ ಬಿತ್ತಿದ್ರೆ ಇಳುವರಿ ಜಾಸ್ತಿ ಅಥವಾ ಇದು ಕೆಸರಿನಲ್ಲಿ ಬಿತ್ತಿದ್ರೆ ಏನ್ರ ಅದಕ್ಕೇನ್ರ ಡಿಫ್ರೆನ್ಸ್ ಆಗ್ತದನ್ರಿ?
ಏನು ಡಿಫ್ರೆನ್ಸ್ ಇಲ್ಲ ರೀ.
ಏನು ಡಿಫ್ರೆನ್ಸ್ ಇಲ್ಲ ರೀ.
ಏನಿಲ್ಲ ರೀ.
ಹಾಂ
ಇನ್ನೂ ಒಂದು ಚೀಲ ಜಾಸ್ತಿ ಬರ್ತದೆ ಹೊರತು ಡಿಫ್ರೆಂಟ್ ಇಲ್ಲ.
ಹಾಂ ಹಾಂ.
ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ಬೋದು ನಾವು, ಎಲ್ಲಿಗೇನೆ ಕರಿಬೋದು ನೀವು, ಅತ್ತೆ
ಹೌದು ರೀ.
ಹ್ಞೂ
ಹಾಂ ಹಾಂ.
ಅಷ್ಟು ಕಾನ್ಫಿಡೆಂಟ್ ಐತೆ ನಮ್ಗೆ.
ಯಾಕಂದ್ರೆ ರೈತರಿಗೆ ಈಗ ನಾವು ಈಗ ಇದನ್ನು ತಯಾರು ಮಾಡೋರು, ನಾವು ಅದು ಕತ್ತಿದ್ರು ಕುದುರೆ ಅಂತೇಳಿ ಅಥವಾ ಅದನ್ನ
<laughs>
<laughs>
ದೊಡ್ಡ ವರ್ಣನೆ ಮಾಡಿ ಮಾಡೋದು ನಮ್ಮ ಡಬ್ಬ ನಾವೇ ಚಪ್ಪರ್ಸ್ಕೊಂಡಂಗೆ ಆಗ್ತದೆ.
ಹೌದೌದು.
ಈಗ ರೈತರಿಂದ ನೀವು ಉಪಯೋಗ ಮಾಡಿ ನೀವು ಚೆನ್ನಾಗಿದೆ ಅಂತ ರೈತರಿಂದ ಸುಳ್ಳು ಹೇಳಲ್ಲ,
ಹೌದು ಹೌದು ಹೌದು.
ಇಲ್ಲ ಇಲ್ಲ ರೀ.
ಹೌದಲ್ರಿ? ಅದು ನೀವು ವರ್ಷಾನುಗಟ್ಲೆ ಎಲ್ಲ ಬಿತ್ತಿ ಮಾಡಿ ಅದೆಲ್ಲ ಫಸಲ್ ಬಂದ ನಂತರ ಎಲ್ಲ ನಿಮ್ಗೆ ಅನುಭವ ಇರ್ತದೆ.
ಹ್ಞೂ
ಅದಕ್ಕೆ ನಿಮ್ಮ ಕಡೆಯಿಂದ ನಾವು ನಿಮ್ಗೆ ಆದಂಥ ಅನುಭವ ಇದು ಮಾಡ್ಬೇಕಂತೇಳಿ.
ಹೌದು.
ಆಮೇಲೆ ಇದಕ್ಕೇನು ಇನ್ನೂ ಏನರ ಚೇಂಜಸ್ ಮಾಡಬೇಕು, ನಿಮ್ಗೆ ಹ್ಯಾಂಗೆ ಅನ್ಸದ, ಏನ್ರ ಇದ್ರೊಳಗೆ ನೀವು ಏನಾರ ಮಾಡೋದಿದ್ರೆ ನೀವು.
ಇಲ್ಲಿ.
ಅದು ನಮ್ಮ ಗೌಡ್ರೇ ಮಾಡ್ತಾರೆ ಇವಾಗ.
ಇನ್ನೊಂದು ಸ್ವಲ್ಪ ಚೇಂಜಸ್ ಮಾಡ್ಬೇಕಂತಂದು ಹೇಳೀವಿ ರೀ.
ಹ್ಞೂ ಹ್ಞೂ.
ಆದ್ರೂ ಈಗ ಹೊಸ ಕೂರಿಗೆ ಮಾಡಕಚ್ಚೇನ, ಸ್ವಲ್ಪ ಚೇಂಜಸ್ ಮಾಡ್ತೀನಂತ ಹೇಳ್ಯಾನ ರೀ.
ಹಾಂ ಹಾಂ.
ಹಾಂ,
ಈಗ ಒಯ್ದಿದ್ದಕ್ಕೆ ನಿಮ್ಗೆ ಏನರ?
ಏನು ತೊಂದರೆ ಇಲ್ಲ.
ಹಾಂ
ಈಗ ಒಯ್ದದಕ್ಕೇ ಏನು ತೊಂದರೆ ಇಲ್ಲ.
ಈಗೇನು ತೊಂದರೆ ಏನಿಲ್ಲ.
ಹಾಂ. ಈಗ ಮೊದ್ಲು ಬಂದಿದ್ರಿ ನೀವು ಇಲ್ಲಿ?
ಇಲ್ರಿ, ಇದ ಫಸ್ಟ್ ನಮಗೆ ಓಂಬ ಅಂತ ನಮ್ಮ ಸೌಕಾರ ಕರ್ಕೊಂಬಂದು ಬಿತ್ತದಂದ್ರೆ ನೀರನ್ನು ಭಾಳ ಹೋಗೋದಿಲ್ಲ ರೀ ಅದಕ್ಕೆ, ಬೆಳೆನ ಬಿರ್ಸು ಬರ್ತಾ.
ನೀವು ಫಸ್ಟ್ ಬಂದಿದ್ದು. ಇದು ಬಿತ್ತು. ಹ್ಞೂ ಹ್ಞೂ
ಈಗ ಹುಟ್ಟುತ್ತಾ ನೆಲದಾಳದ ಬೆಳಿತಿದ್ರಲ್ರಿ, ಅದಕ್ಕೆ ರೋಗ ಕಡಿಮೆ ರೀ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅದಕ್ಕಾಗಿ ಕೂರಿಗೆ ಅಂತ ಬಡ್ಕೊಂಡು ಸಾಯೋದು. ಈಗ ಮನುಷ್ಯರು ಹಚ್ಚಿದ್ದಾದ್ರೆ ಅಲ್ಲಲ್ಲಿ ಗ್ಯಾಪ್ ಬಿಟ್ಟು ಬಿಡ್ತಾರೆ, ಇಳುವರಿ ಬರೋಲ್ಲ.
ಹೌದ್ರಿ. ಹ್ಞೂ ಹ್ಞೂ.
ಇದು ನಡಬರ್ಕ ಅಷ್ಟೇ ಇರುತ್ತೆ, ಕಡಿಗೆನ ಅಷ್ಟೇ ಇರುತ್ತೆ ರೀ.
ಹಾಂ ಹಾಂ ಹಾಂ.
ಬಿತ್ತಿದ್ದಾದ್ರೆ ಒಂದೇ ಸವನ ಬೀಳ್ತಾವ್ರಿ ಕಾಳು.
ಬರೋಬರಿ. ಹಾಂ ಹಾಂ.
ಅದಕ್ಕಲ್ಲೇ ಇದು ಗೆಸ್ ಮಾಡಿದ್ರು.
ಈಗ ನೀವು ನೋಡಿರಿ, ಸೌಕಾರ ಭಾಳ ಚಲೋ ಐತೆ ಅಂದ್ರು.
ನೋಡೀವ್ರಿ ನಾವು. ಹಾಂ, ಚಲೋ ಐತೆ ಅಂದ್ರೆ
ಈಗ ನೀವು ಅಲ್ಲೆಲ್ಲ ಇದ್ದು ನಿಮಗೆಲ್ಲ ಗೊತ್ತಲ್ಲ, ಅದಕ್ಕೆ ನಿಮ್ಗೆ ಈಗ ಕಣ್ಣಿಂದ ನೀವು ನೋಡೀರಿ ಹ್ಯಾಂಗಿದೆ ಏನು ಅಂತ ಅಂತ.
ಗೊತ್ತಿದ್ದದಕ್ಕೆ ಅದು ಇದು ಮಾಡಿ ನೋಡೀವ್ರಿ. ನೋಡಿ ಈ ದ್ವಾಮಿ ಹುಳನ ಕಡಿಮೆ ರೀ ಇದಕ್ಕೆ.
ಇದಕ್ಕೆ ಹುಳ ಕಡಿಮೆ ಆಗ್ತದ್ರಿ.
ಬಿತ್ತಿದ್ರೆ ತಳಲಾಳದ ಬರ್ತಲ್ರಿ ಅದು.
ಹಾಂ ಹಾಂ ಹಾಂ
ನಾವು ಈಗ ಲೇಬರ್ ಮಂದಿ ಆದ್ರೆ ಪೆಂಟಿ ಪೆಂಟಿ ಇಡ್ತಾರೆ, ಅದು ರೌದಿ ಬಂದಂಗೆ ಬರ್ತದೆ, ಗೊಬ್ಬರ ಜಾಸ್ತಿ ಆಗ್ತದೆ, ಉಂಡೆ ಉಂಡೆ ಇಡ್ತಾರೆ ರೀ, ಜಾಸ್ತಿ ಇಡ್ತಾರೆ.
ಹಾಂ ಹಾಂ ಹಾಂ. ಜಾಸ್ತಿ ಕಡಿಮೆ ಇಡ್ತಾರ. ಹಾಂ ಹಾಂ ಹಾಂ
ಅದಕ್ಕೆ ಪೆಂಟೆನೇ ಕಡಿಮೆ ಬರ್ತಾರೆ ಅದಕ್ಕೆ.
ಹಾಂ ಹಾಂ ಹಾಂ.
ಇದಕ್ಕಾದ್ರೆ ಪೆಂಟಿ ಹೆಚ್ಚು ಬರ್ತದೆ, ಕಡ್ಡಿ ಕಡ್ಡಿ ಇರ್ತಲ್ಲ ರೀ, ಬರ್ತದೆ.
ಹ್ಞೂ ಹ್ಞೂ ಹ್ಞೂ.
ಅದು 4-5 ಕಡ್ಡಿ ಇಟ್ಟು ಬಿಡ್ತಾರೆ, ಅವು ಪೀಚ್ ಕಡ್ಡಿ ಹುಲ್ ಕಡ್ಡಿ ಬಂದಂಗೆ ಬರ್ತದೆ, ಅದಕ್ಕೆ ಇಳುವರಿನ ಕಡಿಮೆ ಬರ್ತಾರೆ,
ಹಾಂ ಹಾಂ. ಓಹೋ, ಅಂದ್ರೆ ಒಂದ್ಸಲ ಹಿಂಗೆ ಇಟ್ರೆ ಭಾಳಷ್ಟು ಜಾಸ್ತಿ ಇಡ್ತಾರ, ಹಿಂಗಾಗಿ ಅದು ಕಡ್ಡಿ ಬಂದಂಗೆ ಬರುತ್ತೆ.
ಜಾಸ್ತಿ ಹೋಗ್ತಾವೆ ಕಡ್ಡಿ. ಹ್ಞೂ ಹಾಂ, ಹುಲ್ಲು ಹುಲ್ಲು ಹ್ಞೂ ಹೂಗುಲ ಅದಕ್ಕೆ ಮರಿ ಭಾಳ ಬರ್ತಾರೆ.
ಇದು ಒಂದೊಂದು ಕರೆಕ್ಟಾಗಿ ಬೀಜ ಬೀಳುತ್ತೆ, ಅದಕ್ಕೆ ಜಾಸ್ತಿ ಇಳುವರಿ ಬರುತ್ತೆ ಅಂತ ನಿಮ್ಮದು.
ಹಾಂ ಹಾಂ, ಮರಿ
ಮರಿ ಜಾಸ್ತಿ ಬರ್ತಾವೆ,
ಹಾಂ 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 ಹಾಂ.
ಜಾಸ್ತಿ ಬರ್ತಾರೆ.
ಅಂಗ್ಲ ಜಾಸ್ತಿ ಬರ್ತವೆ.
ಹಾಂ,
ಬರೋಬರಿ.
ಹಚ್ಚಿದ್ರೆ ಏನಾಗ್ತದೆ, ಫೂಟಿಗೆ ಒಂದು ಫೂಟಿಗೆ ಒಂದು ಹಚ್ಚಿ ಬಿಡ್ತಾರೆ ಅಂಗಲ
ಅದಕ್ಕಲ್ಲೇ ಹಾಂ
ಹೌದು.
ಅಂಗಲ.
ಹಂಗ್ಲ ಹಚ್ತಾರಲ್ರಿ.
ಹಾಂ
ಇದಂದ್ರೆ ಕರೆಕ್ಟ್ 8 ಇಂಚಿಗೆ 1 ಇಂಚ್, 4 ಇಂಚಿಗೆ 1, 4 ಇಂಚಿಗೆ ಬೀಳ್ತದೆ ಗ್ಯಾಪ್.
ಎಲ್ಲಿ ಗ್ಯಾಪ್ ಅಂತಕ್ಕದ್ದು ಇರೋಲ್ಲ ರೀ, ಇದು ಗ್ಯಾಪ್ ಇರೋಲ್ಲ,
ಹಾಂ ಹಾಂ ಹಾಂ.
ಹಂಗಾಗಿ ಇಳುವರಿ ಜಾಸ್ತಿ ಬರ್ತಿದ್ರು.
ಒಟ್ಟು ಒಂದೇ ಸವನ ಬೀಳ್ತದ.
ಹ್ಞೂ ಹ್ಞೂ ಹ್ಞೂ.
ಈಗ ನಡಬರ್ಕ ಅಷ್ಟೇ ಬೀಳುತ್ತೆ ರೀ, ಕಡಿಗೆ ಅಷ್ಟು. ಹಚ್ಚೋರು ಏನು ಮಾಡ್ತಾರೆ, ಒಳ್ಳೊಳ್ಳೋರು ಕಡಿಗೆ ಹಚ್ತಾರೆ, ಆ ಹುಡ್ರು ಹಚ್ಚಕ್ಕೆ ಬರ್ಲಾರ್ದವ್ರು ಅಂಥವ್ರು ಹೆಂಗನ ಹಚ್ಕೊಂಬರಿ ಅಂಗ್ಲ ಪಂಗ್ಲ ಅಂತಂದು ಅವು ಇರಾಗಿಲ್ಲ.
ಹಾಂ, ಹೌದು ಹೌದು. ಒಂದೇ ಥರ ಹಚ್ಚೋರು ಇರೋದಿಲ್ಲ, ಅನುಭವ ಇದ್ದವರು ಕರೆಕ್ಟಾಗಿ ಹಚ್ತಾರ, ಕೆಲವೊಬ್ರು ಅನುಭವ ಇಲ್ದವರು
ಅವ್ರಿಗೇನು ಒಟ್ಟು ಆ ದಿವಸ ಒಂದು ಹೊಲ ಹೆಚ್ಚಾಗೋದು ಬೇಕಾಗಿರ್ತಾವೆ ಲೇಬರ್ ಮಂದಿಗೆ.
ಓಹೋ, ಬೇಗ ಬೇಗ ಹೆಂಗಾರ ಹಚ್ಚಿ ಹೋಗ್ಬಿಡೋದು.
ಪೇಮೆಂಟ್ ಹೆಚ್ಚು ಅವರಿಗೆ.
ಓಹೋ.
ಅವ್ರು ಹೊಲ್ದವ್ರದ್ದು ಏನು ಲೆಕ್ಕಿಲ್ಲ, ಅವ್ರು ಸಾಯಲಿ ಇರಲಿ ಬಿಡಲಿ ಸಂಬಂಧ ಇಲ್ಲ, ನಮಗೆ ಅಮೌಂಟ್ ಬಂದ್ರೆ ಸಾಕು.
ಹ್ಞೂ ಹ್ಞೂ. ನಮ್ಮದೊಂದು ದುಡ್ಡು ಬಂದರೆ ಸಾಕು.
ಇವತ್ತು 10 ಎಕರೆ ಹೆಚ್ಚಿಬಿಟ್ಟಿವಿ, ಇಷ್ಟು ಮಂದಿ ಕಲ್ತು ಇವತ್ತು ಇಷ್ಟು ಕೂಲಿ ಬಿತ್ತು, ಬರೀ ಇದೇ ಲೆಕ್ಕ ಅವ್ರದ್ದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ನಮ್ಮದು ಹೊಲದ ಲೆಕ್ಕ ಇರಲ್ಲ, ಇರಲಿ ಬಿಡಲಿ ಅದು ಸಂಬಂಧ ಇಲ್ಲ.
ಹಾಂ ಹಾಂ. ಬರೋಬರಿ.
ಅದಕ್ಕಾಗಿ ಇದನ್ನಪ್ಪ ಅಂದ್ರೆ ಏನು ಮಾಡೋಕ್ಕಿರಾಗಲ್ಲ ರೀ, ಒಂದೇ ಸವನ ಬೀಳ್ತಾರೆ.
ಹಾಂ ಹಾಂ.
ಅದಕ್ಕಾಗಿ ಕೂರಿಗೆ ಗೆಸ್ ಮಾಡಿ ಒಯ್ಬೇಕು ಅನ್ನೋದು ಅಷ್ಟೇ.
ಹ್ಞೂ ಹ್ಞೂ. ಬರೋಬರಿ
ಈ ವರ್ಷ ಇಷ್ಟು ಹೋಗ್ಯಾವ, ನಾಳೆಗೆ ಒಂದು ಮುಂದಕ್ಕೊಂದು 40-50 ಆದ್ರೆ ಆಗ್ಬೋದು ಕೂರಿಗೆ ಏನು.
ಬರೋಬರಿ ಬರೋಬರಿ. ಓಕೆ, ನಮಸ್ತೆ ರೀ.
ಓಕೆ ಓಕೆ, ನಮಸ್ಕಾರ.